ಎಲ್ರಿಗೂ ಹಾಯ್ ಅಂತ ಹೇಳ್ತಾ welcome back to my Lachi recipe vlog. ಹೇಗಿದ್ದೀರ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ಸೊ ನಾವು ಕೂಡ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ, ಸೊ ಈಗ ನಾನು ರೆಡಿಯಾಗಿದ್ದೀನಿ. ಏನಕ್ಕೆ ಅಂತ ಅಂದರೆ, ಸೊ ಒಂದು ಮದುವೆ function ಇದೆ, ಅಲ್ಲಿಗೆ ಹೋಗಬೇಕು. ಎಲ್ಲಿ ಅಂದರೆ ಗುಬ್ಬಿಲಿ ಮದುವೆ function ಇರೋದು. ಸೊ ಬೆಂಗಳೂರಿಂದ ಗುಬ್ಬಿಗೆ ಮದುವೆಗೆ ಹೋಗಬೇಕು, ಹಾಗಾಗಿ ರೆಡಿಯಾಗಿದ್ದೀನಿ. ಇನ್ನು ಸ್ಯಾರಿ ಆ್ಯಂಡ್ ಹೇರ್ ಸ್ಟೈಲ್ನ ಮಾತ್ರ ಮಾಡ್ಕೊಬೇಕು. ಸೊ ಹಾಗಾಗಿ ಫಸ್ಟು ಮೇಕಪ್ನ ಮಾಡ್ಕೊಂಡಿದ್ದೀನಿ. ಈಗ ನನ್ನ ಮಗಳಿಗೆ ಅಂದರೆ ಫಂಕ್ಷನ್ಗಳಿಗೆ ಆಗಿರ್ಬೋದು ಅಥವಾ ಎಲ್ಲ ನಾವು ಹೋಗಿ ಕರ್ಕೊಂಡು ಹೋಗ್ಬೇಕಾದ್ರೆ ಫಂಕ್ಷನ್ಗಳಿಗೆ, ಸೊ ಯಾವ ರೀತಿ ರೆಡಿ ಮಾಡ್ತೀನಿ ನನ್ನ ಮಗಳಿಗೆ ಅಂದ್ಬಿಟ್ಟು ಈ vlog ಲ್ಲಿ ನಿಮ್ಮ ಜೊತೆ ಒಂದು ಚಿಕ್ಕದಾಗಿ ಬೇಗನೆ ಕ್ವಿಕ್ಕಾಗಿ ತೋರಿಸ್ಬಿಡ್ತೀನಿ. ಸೊ ಬನ್ನಿ, ಹಾಗಿದ್ರೆ ಯಾವ ರೀತಿ ನನ್ನ ಮಕ್ಳಿಗೆ ರೆಡಿ ಮಾಡ್ತೀನಿ ಅಂದ್ಬಿಟ್ಟು ತೋರಿಸ್ತೀನಿ. ಸೊ ಆಮೇಲೆ ಎಲ್ಲ ಹೋಗ್ತಾ ಇದ್ದೀವಿ ಆ್ಯಂಡ್ ಮದುವೆ ಫಂಕ್ಷನಲ್ಲಿ ಯಾವ ರೀತಿ ಇತ್ತು ಅಂದ್ಬಿಟ್ಟು vlog ಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಬನ್ನಿ. ಸೊ ಫಸ್ಟು ನಾನಿಲ್ಲಿ ನನ್ನ ಮಗಳಿಗೆ ಸಬಾಮೆಡ್ ಅವ್ರದ್ದು ಬೇಬಿ ಕ್ರೀಮ್ನ ಅಪ್ಲೈ ಮಾಡ್ತಾಯಿದ್ದೀನಿ. ಸೊ ನಾವಿವಾಗ ಹೆಂಗೆ ಮಾಯ್ಶ್ಚರೈಸರ್ನ ಅಪ್ಲೈ ಮಾಡ್ತೀನೋ, ಸೊ ಹಾಗೆ ನನ್ನ ಮಗಳಿಗೆ ಫಸ್ಟ್ ಅಂದರೆ ಸ್ಕಿನ್ ಯಾವುದೇ ಒಂದು ಡ್ಯಾಮೇಜ್ ಆಗಬಾರ್ದು ಅಂದ್ಬಿಟ್ಟು, ಸೊ ಫಸ್ಟ್ ನಾನು ಸಬಾಮೆಡ್ ಅವ್ರದ್ದು ಬೇಬಿ ಕ್ರೀಮ್ನ ಅಪ್ಲೈ ಮಾಡ್ತಾಯಿದ್ದೀನಿ. ಸೊ ನೀವು ಯಾವ್ದು ಬೇಕಾದರೂ ಬೇಬಿ ಕ್ರೀಮ್ನ ಅಪ್ಲೈ ಮಾಡ್ಬೋದು. ಸೊ ನಾನಿಲ್ಲಿ ಸಬಾಮೆಡ್ ಅವ್ರದ್ದು ತೊಗೊಂಡಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ಅದು ಮಾಯ್ಶ್ಚರೈಸರ್ ಅಲ್ವಾ, ಸೊ ಹಾಗಾಗಿ ಫಸ್ಟ್ ನಾನು ಸಬಾಮೆಡ್ ಅವ್ರದ್ದು ಬೇಬಿ ಕ್ರೀಮ್ನ ಫೇಸ್ಗೆಲ್ಲ ಅಪ್ಲೈ ಮಾಡಿದೆ ಸ್ವಲ್ಪ. ಆ್ಯಂಡ್ ನೆಕ್ಸ್ಟ್ ನಾನಿಲ್ಲಿ ಸ್ವಲ್ಪ Fair and Lovely and Fit Me ಅವ್ರದ್ದು ಫೌಂಡೇಶನ್ನ ಸ್ವಲ್ಪ ಅಪ್ಲೈ ಕೈಗೆ ಹಾಕ್ಕೊಂಡು, ಸೊ ಅದನ್ನು ಮಿಕ್ಸ್ ಮಾಡಿ ನಾನು ಫೇಸ್ಗೆ ಅಪ್ಲೈ ಮಾಡ್ತಿದ್ದೀನಿ ಫ್ರೆಂಡ್ಸ್. ನಿಮ್ಮ ಹತ್ರ ಫಿಟ್ಮಿ ಅವ್ರದ್ದು ಇಲ್ಲ ಅಂತ ಅಂದರೆ ಬೇಕಾದರೆ Fair and Lovely BB cream ಅಂತ ಸಿಗುತ್ತೆ. ಸೊ ನಾನು ಅದನ್ನೇ ನನ್ನ ಮಗಳಿಗೆ ಯಾವಾಗಲೂ ನಾನು ಅಪ್ಲೈ ಮಾಡೋದು. ಫಿಟ್ಮಿ ಅವ್ರ ಫೌಂಡೇಶನ್ ಎಲ್ಲ ಅಪ್ಲೈ ಮಾಡಲ್ಲ. ಸೊ ಅವಳದು ಈಗ ಸ್ಕಿನ್ ಡೆಡಿಕೇಟ್ ಆಗಿರೋದ್ರಿಂದ, ತುಂಬಾ ಸೂಕ್ಷ್ಮ ಆಗಿರೋದ್ರಿಂದ, ಸೊ ಇವೆಲ್ಲ ಅಪ್ಲೈ ಮಾಡೋಕ್ಕೆ ನನಗೂ ಸಹ ತುಂಬಾ ಭಯ. ಸೊ ನನಗೆ ಅದು ಖಾಲಿ ಆಗಿಬಿಟ್ಟಿದೆ. So Fair and Lovely BB cream. ಹಾಗಾಗಿ ಫಿಟ್ಮಿ ಅವ್ರದ್ದು ಸ್ವಲ್ಪ ಸ್ವಲ್ಪ ಫೇರ್ ಆ್ಯಂಡ್ ಲವ್ಲಿ ಜೊತೆ ಮಿಕ್ಸ್ ಮಾಡಿಕೊಂಡು, ಸೊ ನಾನು ಫೇಸ್ಗೆಲ್ಲ ಅಪ್ಲೈ ಮಾಡಿದೆ first cream. And next Fit Me ಅವ್ರದ್ದೇ ಕಾಂಪ್ಯಾಕ್ಟ್ನ ಯೂಸ್ ಮಾಡ್ತಾಯಿದ್ದೀನಿ. ಸೊ ಫಿಟ್ಮಿ ಅವ್ರದ್ದಿಲ್ಲ ಅಂದರೆ ಲ್ಯಾಕ್ಮಿ ಅವ್ರದ್ದು ಕಾಂಪ್ಯಾಕ್ಟ್ ಸಿಗುತ್ತೆ, ಅದೂ ಸಹ ನನ್ನ ಹತ್ರ ಇದೆ, ಅದನ್ನು ಒಂದೊಂದು ಸಲ ಹಚ್ತೀನಿ. ಸೊ ಈಗ ಸ್ವಲ್ಪ ಫಿಟ್ಮಿ ಅವ್ರದ್ದು ಫೌಂಡೇಶನ್ ಹಾಕಿದ್ನಲ್ಲ, ಸೊ ಹಾಗಾಗಿ ಕಾಂಪ್ಯಾಕ್ಟೂ ಸಹ ಫಿಟ್ಮಿ ಅವ್ರದ್ದೇ ಅವಳಿಗೆ ಅಪ್ಲೈ ಮಾಡಿದೆ. ಸೊ ಇನ್ನು ನೆಕ್ಸ್ಟ್ ಕಾಜಲ್ ಆ್ಯಂಡ್ ಐಬ್ರೋನ ನಾನು ಫಿನಿಷ್ ಮಾಡಿ, ಐಬ್ರೋ ಪೆನ್ಸಿಲು ಅಷ್ಟೇ ಸ್ವಲ್ಪ ನಾನು ಅವಳಿಗೆ, ಅಂದರೆ ಈಗ ನಾವು ಪೌಡರೆಲ್ಲ ಹಾಕಿರ್ತೀವಲ್ಲ, ಹಾಂ, ಸೊ ಐಬ್ರೋ ಮೇಲೆ ಇರುತ್ತೆ, ಹಾಗಾಗಿ ಸ್ವಲ್ಪ ಐಬ್ರೋ ಪೆನ್ಸಿಲಲ್ಲಿ ಐಬ್ರೋನ ಫಿನಿಷ್ ಮಾಡಿಕೊಂಡು ನಂತರ ನಾನು ಅವಳಿಗೆ ಕಣ್ಣಿಗೆ ಕಾಜಲ್ ಹಾಕಿ, ಆ್ಯಂಡ್ ನೆಕ್ಸ್ಟು ಇಲ್ಲಿ I shadow ಅಂದರೆ ಕಣ್ಮೇಲೆ ಸ್ವಲ್ಪ ನಾನಿಲ್ಲಿ ಸ್ವಿಸ್ ಬ್ಯೂಟಿ ಅವ್ರದ್ದು ನನ್ನ ಹತ್ರ I shadow plate ಇದೆ, ಪ್ಯಾಲೆಟ್ ಇದೆ. ಸೊ ಹಾಗಾಗಿ ಅದರಲ್ಲಿ ಸ್ವಲ್ಪ ಅವಳು ಡ್ರೆಸ್ ಮ್ಯಾಚಿಂಗ್ ಪಿಂಕ್ ಕಲರು ಏನಾದರೂ ಸ್ವಲ್ಪ ಲೈಟಾಗಿ ಕಣ್ಮೇಲೆ ಹೀಗೆ ಅಪ್ಲೈ ಮಾಡ್ತೀನಿ. ಸೊ ನೆಕ್ಸ್ಟ್ ನಾನು ಸ್ವಲ್ಪ ಅವಳಿಗೆ ಕೆನೆ ರೋಸ್ ಥರ ಅದರಲ್ಲೇ ನನ್ನ ಹತ್ರ ಸ್ವಿಸ್ ಬ್ಯೂಟಿ ಅವ್ರದ್ದು I shadow palette ಇದೆ. ಸೊ ಅದರಲ್ಲೇ ಸ್ವಲ್ಪ ಗಿಲ್ಟರ್, ಅದರಲ್ಲಿ ಗಿಲ್ಟರ್ ಥರ ಇರುತ್ತಲ್ಲ ಚಿನ್ನರಿದ್ದು, ಸೊ ಅದನ್ನು ಸ್ವಲ್ಪ ನೋಸ್ ಮೇಲೆ ಆ್ಯಂಡ್ ಕೆನ್ನೆ ಮೇಲೆ ಅಪ್ಲೈನ ಮಾಡ್ತೀನಿ. ಚೆನ್ನಾಗಿ ಕಾಣುತ್ತೆ ಒಂಥರ ಅದು. ಸೊ ಹಾಗಾಗಿ ಸ್ವಲ್ಪ ಲೈಟಾಗಿ ಮಾಡಬೇಕು. ಆ್ಯಂಡ್ ನೆಕ್ಸ್ಟ್ ನಾನು ಇಲ್ಲಿ ಲಿಪ್ಸ್ಟಿಕ್ನ ಹಾಕ್ತಾಯಿದ್ದೀನಿ. ಸೊ ಒಂದು ಲಿಪ್ಸ್ಟಿಕ್ನ ಲೈಟಾಗಿ ಲ್ಯಾಕ್ಮಿ ಅವ್ರದ್ದು ಮ್ಯಾಟ್ ಲಿಕ್ವಿಡ್ ಲಿಪ್ಸ್ಟಿಕ್ ಇತ್ತು. ಸೊ ಅದನ್ನು ಸ್ವಲ್ಪ ಲೈಟಾಗಿ ತುಟಿಗೆ ಹಾಕ್ತಾಯಿದ್ದೆ. ಅವಳಿಗೆ ಅಷ್ಟು ರೆಡಿ ಮಾಡೋಷ್ಟೊಳಗೆ ಸಾಕಾಗೋಯಿತು. ಸೊ ಇಷ್ಟೇ ನಾನು ಅವಳಿಗೆ ರೆಡಿ ಮಾಡೋದು ಅಂದರೆ. ಸೊ ಇದು ಓವರ್ ಆಗುತ್ತೆ ಅಂದರೆ, ಸಿಂಪಲಾಗಿ ಅಂದರೆ ನೀವು ಜಸ್ಟ್ ಫಸ್ಟು ಕ್ರೀಮ್ನ ಹಾಕಿ ಆ್ಯಂಡ್ ನೆಕ್ಸ್ಟು ನಾನು ಹೇಳಿದ್ನಲ್ಲ Fair and Lovely BB cream, ಇದನ್ನು ಸ್ವಲ್ಪ ಲೈಟಾಗಿ ಅಪ್ಲೈ ಮಾಡಿ, ಸೊ ಕಾಂಪ್ಯಾಕ್ಟ್ನ ಯೂಸ್ ಮಾಡಿ and Kajal and eye shadow palette and eyebrow and lipstick ಹಾಕಿದ್ರೆ ಬೇಬಿದು makeup all over full finish ಆಗುತ್ತೆ, ಚೆನ್ನಾಗಿ ಕಾಣ್ತಾ ಇರ್ತಾರೆ. ಸೊ ಅವ್ರಿಗೆ ಹೆಂಗೆ ರೆಡಿ ಮಾಡಿದ್ರು ಸೂಪರಾಗಿ ಕಾಣ್ತಾರೆ ಮಕ್ಕಳು. ಸೊ ಹಾಗಾಗಿ ನಾನು ಇಷ್ಟು ಈ ಥರ ನನ್ನ ಮಗ್ಳಿಗೆ ರೆಡಿ ಮಾಡ್ತೀನಿ. ಸೊ ಅವಳಿಗಿನ್ನ ಅಷ್ಟು ರೆಡಿ ಮಾಡಿದ್ಮೇಲೆ ನೆಕ್ಸ್ಟ್ ಹೇರ್ ಸ್ಟೈಲ್ನ ಹಾಕಿ ಆ್ಯಂಡ್ ಬಿಂದಿನ ಇಟ್ಟು ಫ್ರಾಕ್ನ ಹಾಕಿದ್ರೆ ಅವಳು ರೆಡಿ ಆದಂಗೆ. ಸೊ ತೋರಿಸ್ತೀನಿ ಯಾವ ರೀತಿ ಕಾಣ್ತಾ ಇದ್ದಾಳೆ ಅಂತ. ಇನ್ನು ನನ್ನ ಮಗನಿಗೂ ಸಹ ಸೂಟ್ ಹಾಕಿ ನಾನು ರೆಡಿ ಮಾಡಿದ್ದಾಯಿತು. ನೋಡ್ತಾ ಇರ್ಬೋದು ನನ್ನ ಮಗಳು ಯಾವ ರೀತಿ ಕಾಣ್ತಾ ಇದ್ದಾಳೆ ಅಂತ. ಸೊ ಅವಳು ಕ್ಯೂಟಾಗಿ ಕಾಣ್ತಾಳೆ. ಅವಳದು ಹೇರ್ ಬಂದು ಸಿಲ್ಕಿ ಹೇರ್ ಇರೋದ್ರಿಂದ ಸೊ ಒಂದು ಮುಂದೆ ಈ ಥರ ಒಂದು ರಿಂಕಲ್ ಥರ ಸುತ್ತಬಿಟ್ಟು ಒಂದು ಹೇರ್ ಹಾಕಿದ್ದೀನಿ. ಸೊ ಚೆನ್ನಾಗಿ ಕಾಣ್ತಾಳೆ ಆ ಥರ ಹಾಕಿದ್ರೆ. ಸೊ ಹಾಗಾಗಿ ಆ ಥರ ಹಾಕಿ ಅವಳಿಗೊಂದು ಫ್ರಾಕ್ನ ಹಾಕಿದ್ದೀನಿ. ಇನ್ನು ನಾನು ಸ್ಯಾರಿ ಎಲ್ಲ ಹಾಕ್ಕೊಂಡು ರೆಡಿಯಾಗಿ ನನ್ನ ಮಗನಿಗೂ ರೆಡಿ ಮಾಡಿ ನನ್ನ ಮಗಳಿಗೂ ಸಹ ಫುಲ್ಲು ರೆಡಿ ಮಾಡಿ ಹೋಗ್ತಾಯಿದ್ದೀವಿ. ನಾನು ಇನ್ನೂ ಇಯರಿಂಗ್ ಇಕ್ಕಿಲ್ಲ, ಬಟ್ ಲೇಟ್ ಆಗಿಬಿಟ್ಟಿದೆ. ನಾವು ಹೋಗ್ತಾ ಇರೋದು ಟ್ರೈನಲ್ಲಿ. ಸೊ ಹಾಗಾಗಿ ಲೇಟಾಗಿದೆ ಅಂದ್ಬಿಟ್ಟು ಸೊ ಇಯರಿಂಗೆಲ್ಲ ಹಾಗೆ ಎತ್ಕೊಂಡು ಸೊ ಟ್ರೈನಲ್ಲಿ ಟೈಮ್ ಇದ್ದರೆ ಸೀಟ್ ಇದ್ದರೆ ಸಾರಿ <laughs> ಸೀಟ್ ಇದ್ದರೆ ಕುತ್ಕೊಂಡು ನಿಧಾನಕ್ಕೆ ಹಾಕ್ಕೊಂಡು ಹೋಗ್ಬೋದು ಅಂದ್ಬಿಟ್ಟು ಸೊ ಹೊರಟ್ವಿ. ಆ್ಯಂಡ್ ಓಲೋ ಬುಕ್ ಮಾಡಿದ್ದೆ ಟ್ರೈನ್ ಹತ್ರಕ್ಕೆ ಹೋಗೋಕ್ಕೆ. ಅಲ್ಲಿಗೆ ನನ್ನ ಹಸ್ಬೆಂಡ್ ಅವ್ರು ಬರ್ತೀನಿ ಹಾಗೆ ಆಫೀಸಿಂದ ಅಂತ ಹೇಳಿದರು. ಸೊ ಹಾಗಾಗಿ ಅವ್ರು ಅಲ್ಲಿಗೆ ಬಂದರು. ನಾನು ಮತ್ತು ನನ್ನ ಮಗ ನನ್ನ ಮಗಳು ಎಲ್ಲರೂ ಓಲೋ ಬುಕ್ ಮಾಡಿದೆ. ಸೊ ಹೋದ್ವಿ, ರೈಲ್ವೆ ಸ್ಟೇಷನ್ ಹತ್ರ ಬಂದ್ವಿ. ಸೊ ನನ್ನ ಹಸ್ಬೆಂಡ್ ಬಂದು ಆಗಲೇ ಟಿಕೆಟ್ ಎಲ್ಲ ತೊಗೊಂಡು ಅವ್ರು ವೆಯ್ಟ್ ಮಾಡ್ತಾಯಿದ್ರು ನಾವು ಬರೋಷ್ಟೊತ್ತಿಗೆ. ಇನ್ನು ಬಸ್ಸಲ್ಲಿ ನಾನು ಬರೋಷ್ಟೊತ್ತಿಗೆ ಲೇಟಾಗೋಗುತ್ತೆ ಅಂದ್ಬಿಟ್ಟು ಓಲೋ ಬುಕ್ ಮಾಡಿಕೊಂಡು ನನ್ನ ಮಗನೂ ನನ್ನ ಮಗಳನ್ನ ಮತ್ತು ಬ್ಯಾಗ್ ಬೇರೆ ಇರುತ್ತಲ್ವ, ಸೊ ಇದನ್ನೆಲ್ಲ ಕರ್ಕೊಂಡು ತಗೊಂಡು ನಾನು ಬಸ್ಸಲ್ಲಿ ಬರೋಷ್ಟಕ್ಕಾಗಲ್ಲ ಅಂದ್ಬಿಟ್ಟು ಸೊ ಓಲೋ ಬುಕ್ ಮಾಡಿಕೊಂಡು ಸೊ ಟ್ರೈನ್ ಹತ್ರ ಬಂದ್ವಿ. ಟ್ರೈನ್ ಹತ್ರ ಬಂದು 2 ನಿಮಿಷ. ಸೊ ಏನಂದರೆ ನಾನು ಟ್ರೈನಾಗ ಹೋಗ್ಬೇಕಂದಾಗೆಲ್ಲ ಲೇಟಾಗಿ ಹೋಗುತ್ತೆ ಯಪ್ಪ, ಒಂದೇ ಸೆಕೆಂಡ್ ಮಿಸ್ ಆಯಿತು ಅಂದರೆ ಹೋಯ್ತಲ್ಲ ಟ್ರೈನು. ಇನ್ನು ನಾವು ಬಸ್ಸಲ್ಲಿ ಹತ್ಕೊಂಡು ಹೋಗೋಷ್ಟರಲ್ಲಿ ಮಕ್ಳನ್ನ ಕರ್ಕೊಂಡು ಸಾಕಾಗೋಗುತ್ತೆ. ಟ್ರೈನೇ ಬೆಸ್ಟು ನಮಗೆ ಹೇಳಬೇಕು ಅಂದರೆ. ಸೊ ನಾವು ಯಾವಾಗಲೂ ಅಷ್ಟೇ ದೂರ ಹೋಗ್ಬೇಕಂದ್ರೆ ಗುಬ್ಬಿ ಈ ಕಡೆ ಎಲ್ಲ ಹೋಗಬೇಕು ಅಂದರೆ ಸೊ ಟ್ರೈನ್ ಬೆಸ್ಟು. ಬಸ್ಸಲ್ಲಂದರೆ ತುಂಬಾ ರಿಸ್ಕ್ ಆಗುತ್ತೆ. ಸೊ ಟ್ರೈನ್ is best ನಮಗೆ. ಸೊ ಇನ್ನು ಬಂದು ಮಕ್ಕಳಿಗೆಲ್ಲ ಜ್ಯೂಸ್ ತೊಗೊಂಬಂದಿದ್ದೆ. ಸೊ ಅದನ್ನು ಕುಡಿಸ್ಕೊಂಡು ಕರ್ಕೊಂಡು ಹೋಗ್ತಾಯಿದ್ದೀವಿ. ತುಂಬ ಲೇಟಾಗುತ್ತೆ. ಊಟವನ್ನು ಅಲ್ಲೇ ಇನ್ನು ಫಂಕ್ಷನ್ಗೆ ಹೋದಾಗೆ ಅಲ್ಲೇ ಊಟ ಮಾಡ್ಕೊಳೋದು. ಸೊ ಹಾಗಾಗಿ ಅವ್ರಿಗೆ ಒಂದು ಸ್ವಲ್ಪ ಸ್ನ್ಯಾಕ್ಸ್ ಥರ ಅಲ್ಲೇ ಬ್ಯಾಗಲ್ಲಿ ಜ್ಯೂಸೆಲ್ಲ ತೊಗೊಂಬಂದು ಸೊ ಹಾಗೆ ಟ್ರೈನಲ್ಲಿ ಕುತ್ಕೊಂಡು ಕುಡ್ಕೊಂಡು ಬಂದ್ವಿ. ಸೊ ಫೈನಲಿ ಚೌಟ್ರಿಗೆ ಬರೋಷ್ಟರಲ್ಲಿ ನಮಗೆ ಟೈಮ್ ಬಂದು ಎಷ್ಟಾಗಿತ್ತು ಅಂತ ತೋರಿಸ್ತೀನಿ ತಾಳಿ. ಸೊ ಬಂದ್ವಿ.
ಇನ್ನು ರೈಲ್ವೆ ಸ್ಟೇಷನಲ್ಲಿ ಇಳ್ಕೊಂಡು ನಾವು ಬಂದಿದ್ದು ಹೆಂಗೆ ಅಂದರೆ, ಸೊ ನಮ್ಮ ರಿಲೇಷನ್ ಅವ್ರದ್ದು, ಅಂದರೆ ನಾನು ತುಂಬ vlog ತೋರಿಸಿದ್ದೀನಿ ಗುಬ್ಬಿಗೆ ಬಂದಾಗ function ಎಲ್ಲ. ಸೊ ಅವರು ಬಂದಿದ್ದರು, ಅವರು ನಾವು ಎಲ್ಲ ಒಟ್ಟಿಗೆ ಬಂದಿದ್ದು ಮದುವೆ ಫಂಕ್ಷನ್ಗೆ. ಸೊ ಬಂದ್ವಿ, ನಾವು ಬಂದಿದ್ದ ಟೈಮಿಗೆ ಕರೆಕ್ಟಾಗಿ ಕೇಕ್ ಕಟ್ಟಿಂಗ್ ಆಗ್ತಾಯಿತ್ತು. ಸೊ ಅವರೆಲ್ಲ ಸೆಲೆಬ್ರೇಷನ್ ಮಾಡ್ತಾಯಿದ್ರು, ಕೇಕ್ ಕಟ್ಟಿಂಗ್ದು ಸೆಲೆಬ್ರೇಟ್ ಮಾಡ್ತಾಯಿದ್ರು. ಸೊ ಹಿಂಗೆ ಇನ್ನು ನನ್ನ ಮಗಳನ್ನ ತೋರಿಸ್ತೀನಿ ತಳಿ. ನೋಡಿ, ಟೈಮ್ ಬಂದು ಇನ್ನು 9 ಗಂಟೆಗೆ 10 ನಿಮಿಷ ಇದೆ. ಹಿಂಗೆ ಬಂದಿದ್ದು ನಾವು ಇಷ್ಟೊತ್ತಿಗೆ ಬಂದಿದ್ದು ಫಂಕ್ಷನ್ಗೆ. ಸೊ ತುಂಬಾ ದೂರ ಲಾಂಗ್ ಇತ್ತು ಮದುವೆ function, ಗುಬ್ಬಿಲಿ ಇಟ್ಕೊಂಡಿದ್ರು. ಸೊ ಈ ಥರ. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು ನನ್ನ ಮಗಳು ಯಾವ ರೀತಿ ಕಾಣ್ತಾ ಇದ್ದಾಳೆ ಅಂತ. ಸೊ ನಮ್ಮ ಮದುವೆ ಯಾರ್ದು ಅಂತ ಅಂತ ಹೇಳಿದ್ರೆ, ಸೊ ನನ್ನ ಹಸ್ಬೆಂಡ್ ಇದ್ದಾರಲ್ಲ, ಅವರ ದೊಡ್ಡಮ್ಮ ಇದ್ದಾರಲ್ಲ, ಅವ್ರ ಸೊಸೆ ತಂಗಿ ಅವ್ರದ್ದು ಮದುವೆ. ಸೊ ಹಾಗಾಗಿ ದೂರ ಆದ್ರೂ ಬರಲೇಬೇಕು ಅಲ್ವಾ, ತುಂಬ ಹತ್ರದ ರಿಲೇಷನ್. ಸೊ ಹಾಗಾಗಿ ಬರಬೇಕು. ಆ್ಯಂಡ್ ನನ್ನ ಮಗಳನ್ನ ನೋಡಿದ್ರಲ್ಲ ಯಾವ ರೀತಿ ಕಾಣ್ತಾ, ಅವಳಿಗೂ ಇಯರಿಂಗು ಆ್ಯಂಡ್ ನನ್ನ ಸೆಟ್ ಸರ ಎಲ್ಲ ಹಾಕಿರಲಿಲ್ಲ, ರೈಲ್ವೆ ಸ್ಟೇಷನೆಲ್ಲ ಹಾಕ್ಕೊಂಡು ಬಂದಿದ್ದು, ಅಂದರೆ ಟ್ರೈನಲ್ಲೇ ಸಹ ಕುತ್ಕೊಂಡು ನಿಧಾನಕ್ಕೆ ಹಾಕ್ಕೊಂಡು ಬಂದಿದ್ದು. ಸೊ ಬಂದು ಇನ್ನು ಫಂಕ್ಷನ್ಗೆಲ್ಲ ಅವ್ರಿಗೆ ವಿಶಸ್ ಮಾಡಿ, ಸೊ ಫೋಟೋನ ತಕ್ಕೊಂಡು, ಸೊ ಫೋಟೋ ತೆಗೀರಿ ಅಂತ ವಿಡಿಯೋ ಮಾಡಿರಿ ಅಂತ ಹೇಳಿದ್ವಿ. ಅವರು ಫೋಟೋ ತಕ್ಕೊಟ್ರು. ಸೊ ವಿಡಿಯೋ ಆಗಿರಲಿಲ್ಲ, ಹಾಗಾಗಿ ಹಾಕೋಕ್ಕಾಗಲಿಲ್ಲ ಕ್ಲಿಪ್ಪಿಂಗು. ಸೊ ಇನ್ನು ಅಲ್ಲೆಲ್ಲ ಫೋಟೋಸನ್ನ ತಕ್ಕೊಂಡು ಆ್ಯಂಡ್ ಊಟನ ಮುಗಿಸ್ಕೊಂಡು, ಸೊ ಇಲ್ಲಿ ನೋಡಿ ನಮ್ಮ ಫ್ಯಾಮಿಲಿ ಪುಟಾಣಿಗಳು ಆ್ಯಂಡ್ ಇವ್ರದ್ದೆಲ್ಲ ಒಂದು ಫೋಟೋನ ತಗೊಂಡು ಆ್ಯಂಡ್ ಹೊರಟ್ವಿ. ಸೊ ಇಲ್ಲೇ ಸ್ಟೇ ಆಗಿ, ಅಂದರೆ ನಮ್ಮ ರಿಲೇಷನ್ ಮನೆ ಇದೆ ಅಂತ ಹೇಳಿದ್ನಲ್ಲ, ಸೊ ಅಂದರೆ ನಮ್ಮ ಹಸ್ಬೆಂಡ್ ಇದ್ದಾರಲ್ಲ ಅವರ ಚಿಕ್ಕಮ್ಮವ್ರ ಮನೆ ಇದೆ. ಸೊ ಹಾಗಾಗಿ ಅಲ್ಲೇ ಸ್ಟೇ ಆಗಿ ಆ್ಯಂಡ್ ಹೊರಟಿದ್ದೀವಿ. ಅವರ ಒಂದು ಟೆಂಪೋದಲ್ಲೇ ಮನೆ ಹತ್ರಕ್ಕೆ ಹೋಗ್ತೀವಿ. ಇನ್ನೇನು ಚೌಟ್ರಿಯಿಂದ ಅಲ್ಲಿಗೆ ಒಂದು 10-15 ಮಿನಿಟ್ಸ್ ಆಗ್ಬೋದು. ಸೊ ಹಾಗಾಗಿ ಟೆಂಪೋದಲ್ಲಿ ಹೊರಟಿದ್ದೀವಿ. ಬರ್ತಾನೆ ಹಾಗೆ ಅಡ್ಡದಲ್ಲಿ ಒಂದು ದೇವ್ರು ಸಿಕ್ತು. ಸೊ ಅದನ್ನು ನೋಡಿಕೊಂಡು ನಮಸ್ಕಾರ ಮಾಡಿಕೊಂಡು, ರಂಗನಾಥ ಸ್ವಾಮಿ ದೇವರು, ಸೊ ಅದನ್ನು ನೋಡ್ಕೊಂಡು ಹಾಗೆ ಒಂದು ಕ್ಲಿಪ್ಪಿಂಗ್ನ ತಗೊಂಡೆ. ಇಷ್ಟೇ ಫ್ರೆಂಡ್ಸ್, ಸಿಂಪಲ್ ಆ್ಯಂಡ್ ಚಿಕ್ಕದು vlog. ಈ vlog ಲ್ಲಿ ನನ್ನ ಮಗಳಿಗೆ ಯಾವ ರೀತಿ ರೆಡಿ ಮಾಡ್ತೀನಿ ಅಂದ್ಬಿಟ್ಟು ಒಂದು ಚಿಕ್ಕದಾಗಿ ತೋರಿಸಿದೆ ಅಷ್ಟೇ. ಸೊ ಯಾರಿಗಾದರೂ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡು ಅದೊಂದು ಪುಟ್ಟ ವಿಡಿಯೋ ಮಾಡಿಕೊಂಡು ನಿಮ್ಮ ಜೊತೆ ಶೇರ್ ಮಾಡಿದ್ದು. ಸೊ ಇನ್ನು ಅಲ್ಲಿ ಒಂದು ದೇವರು ಬಂತು, ಅದಕ್ಕೆ ಕೈ ಮುಕ್ಕೊಂಡು ಹೋಗಿ ಅಲ್ಲೇ ಮನೆ ಹತ್ರ ಸ್ಟೇ ಮಾಡಿ ಆ್ಯಂಡ್ ನನ್ನ ಹಸ್ಬೆಂಡ್ ಅವ್ರ ಚಿಕ್ಕಮ್ಮವ್ರ ಮನೆ ಹತ್ರ ಸ್ಟೇ ಮಾಡಿ, ಸೊ ಬೆಳಗ್ಗೆನೇ 6:30ಗೆ ಎದ್ದು ಊರ ಕಡೆಗೆ ಬರ್ತಾಯಿದ್ದೀವಿ. ಏಕೆಂದರೆ ಇನ್ನೂ ಒಂದು ಕೆಲಸ ಇತ್ತು ಊರಲ್ಲಿ, ಬೆಂಗಳೂರಲ್ಲಿ. ಸೊ ಹಾಗಾಗಿ ಊರಿಗೆ ಬೇಗ ಬೇಗ ಅರ್ಜೆಂಟಾಗಿ 6:30 ಟ್ರೈನ್ ಅಂದರೆ ಫಾಸ್ಟ್ ಪ್ಯಾಸೆಂಜರ್ ಅಂತೆ. ಸೊ ಹಾಗಾಗಿ ಹತ್ತು ಬಿಟ್ಟರೆ ಒಂದು ಮುಕ್ಕಾಲು ಅವರಲ್ಲೆಲ್ಲ ಬೆಂಗಳೂರು ರೀಚ್ ಆಗ್ಬೋದು ಅಂದ್ಬಿಟ್ಟು ಬೆಳಗ್ಗೆನೇ 6:30ಗೆ ಮಕ್ಕಳನ್ನೆಲ್ಲ ಎಬ್ಬಿಸ್ಕೊಂಡು ಕರ್ಕೊಂಬಂದು ಫುಲ್ಲು ಪ್ಯಾಕ್ ಆಗಿ ಕರ್ಕೊಂಬಂದು ಟ್ರೈನ್ ಹತ್ರ ವೆಯ್ಟ್ ಮಾಡ್ತಾಯಿದ್ದೀವಿ. ಇಷ್ಟು ಈ ವಿಡಿಯೋನ ಸೊ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ಒಂದು ವೀಡಿಯೋ ಇಷ್ಟ ಆಯಿತು like, share and comment please. ಇನ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye, thank you for watching.